ಕ್ಷಣ ಹೊತ್ತು ಆಣಿ ಮುತ್ತು ಸ್ಫೂರ್ತಿದಾಯಕ ಕಥೆಗಳ ಧ್ವನಿಸುರುಳಿ. ಇಚ್ಛೆಯನ್ನರಿತು ನಡೆವ ಸತಿ ಇದ್ದರೆ. ಸ್ನೇಹಿತರೆ, ನೀವು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ. ನೀವು ಗಮನಿಸಿರಬಹುದು, ಭಾರತದ ಮಾಜಿ ರಾಷ್ಟ್ರಪತಿ doctor A P J Abdul Kalam ಅವರು ತಮ್ಮ ಭಾಷಣಗಳಲ್ಲಿ ಅನೇಕ ಬಾರಿ ತಮಿಳಿನ ತಿರುಕ್ಕುರಳ್ ಗ್ರಂಥದ ಶ್ಲೋಕಗಳನ್ನು ಹೇಳುತ್ತಾರೆ. ತಿರುಕ್ಕುರಳ್ ಗ್ರಂಥವನ್ನು ರಚಿಸಿದ ತಿರುವಳ್ಳವರ್ ಕ್ರಿಸ್ತಪೂರ್ವ ಎರಡನೆಯ ಶತಮಾನದಲ್ಲಿ ಆಗಿ ಹೋದ ತಮಿಳು ದಾರ್ಶನಿಕ ಕವಿ. ಬಹಳ ಜನಕ್ಕೆ ಗೊತ್ತಿಲ್ಲದೆ ಇರಬಹುದಾದ ಅವರ ಬದುಕಿನ ಘಟನೆಯಲ್ಲಿ ಇದು ಒಂದು. ವಳ್ಳುವರ್ ಅವರು ಪರಮ ವೇದಾಂತಿಯಾಗಿದ್ದವರು. ಆದರೆ ಬದುಕಿನಲ್ಲಿ ಸುಮಧುರವಾದ ದಾಂಪತ್ಯ ಜೀವನವನ್ನು ನಡೆಸಿದವರು. ಅವರ ಪತ್ನಿಯ ಹೆಸರು ವಾಸುಕಿ. ಆಕೆ ಪತಿಯನ್ನೇ ದೇವರೆಂದು ಭಾವಿಸುವ ಪತ್ನಿಯಾಗಿದ್ದರು. ಅವರು ಮದುವೆಯಾಗಿ ಗಂಡನ ಮನೆಗೆ ಬಂದ ಮೊದಲನೇ ದಿನ ಗಂಡನಿಗೆ ಊಟ ಬಡಿಸಲು ಬಂದಾಗ ಅವರ ಪತಿ ವಳ್ಳುವರ್ ವಿಚಿತ್ರ ಎನಿಸುವ ಮಾತೊಂದನ್ನು ಆಕೆಗೆ ಹೇಳಿದರು. ಅವರು, ಇನ್ನು ಮುಂದೆ ನನಗೆ ಊಟಕ್ಕೆ ಬಡಿಸಿದಾಗ ಊಟದೆಲೆಯ ಪಕ್ಕದಲ್ಲಿ ಒಂದು ಪಾತ್ರೆಯಲ್ಲಿ ನೀರು ಮತ್ತು ಒಂದು ಸೂಜಿಯನ್ನು ಇಡಬೇಕು. ವಾಸುಕಿ ಅದು ಏಕೆ ಎಂದು ಕೇಳದೆಯೇ ಆಗಬಹುದು ಎಂದು ತಲೆಯಾಡಿಸಿದರು. ಅಂದಿನಿಂದ ಅವರು ಊಟ ಬಡಿಸಿದಾಗಲೆಲ್ಲ ಪಾತ್ರೆಯಲ್ಲಿ ನೀರನ್ನು ಸೂಜಿಯನ್ನು ಇಡುವ ಸಂಪ್ರದಾಯವನ್ನು ಪಾಲಿಸುತ್ತಾ ಬಂದರು. ಹಲವಾರು ದಶಕಗಳ ಅನುರೂಪ ದಾಂಪತ್ಯ ಅವರದಾಗಿತ್ತು. ಕೊನೆಯಲ್ಲಿ ಅನಾರೋಗ್ಯ ಪೀಡಿತರಾಗಿದ್ದ ಆಕೆ ಕೊನೆಯುಸಿರು ಬಿಡುವ ಸಮಯದಲ್ಲಿ ವಳ್ಳುವರ್, ವಾಸುಕಿ, ಬದುಕಿನುದ್ದಕ್ಕೂ ನನ್ನನ್ನು ನೆರಳಿನಂತೆ ಅನುಸರಿಸಿದೆ. ಕೊನೆಯುಸಿರು ಎಳೆಯುವ ಮುಂಚೆ ನನ್ನನ್ನು ಏನಾದರೂ ಕೇಳುವುದಿದ್ದರೆ ಕೇಳಿಬಿಡು ಎಂದರು. ಆಕೆ ಕಣ್ಣೀರಿಡುತ್ತಾ, ಇಷ್ಟು ವರ್ಷಗಳ ಕಾಲ ನನ್ನ ಕೈಲಾದ ಮಟ್ಟಿಗೆ ನಿಮ್ಮ ಸೇವೆ ಮಾಡಿಕೊಂಡು ಬಂದಿದ್ದೇನೆ. ನೀವು ಎಂದೂ ನನಗೆ ಏನನ್ನೂ ಕಡಿಮೆ ಮಾಡಿಲ್ಲ. ನಾನು ನಿಮ್ಮಿಂದ ಕೇಳುವಂತಹದ್ದು ಏನೂ ಇಲ್ಲ. ಆದರೆ ನನ್ನದೊಂದು ಸಣ್ಣ ಪ್ರಶ್ನೆ ಇದೆ, ಅದನ್ನು ಕೇಳಿಬಿಡುತ್ತೇನೆ. ನಿಮ್ಮ ಮಾತಿನಂತೆ ಮದುವೆಯಾದ ಮೊದಲ ದಿನದಿಂದಲೂ ಊಟದ ಎಲೆಯ ಪಕ್ಕದಲ್ಲಿ ನೀರಿನ ಪಾತ್ರೆಯನ್ನು ಸೂಜಿಯನ್ನು ಇಡುತ್ತಲೇ ಬಂದಿದ್ದೇನೆ. ಆದರೆ ಒಮ್ಮೆಯೂ ಏಕೆಂದು ನಾನು ಕೇಳಲೇ ಇಲ್ಲ. ಅಷ್ಟೇ ಅಲ್ಲ, ನೀವು ಅವುಗಳನ್ನು ಎಂದೂ ಬಳಸಲೇ ಇಲ್ಲ. ಈಗ ಅದು ಏಕೆ ಎಂಬುದನ್ನು ತಿಳಿಸಿಕೊಟ್ಟರೆ ಸಾಕು ಎಂದರು.
ವಳ್ಳುವರ್ ಹೇಳಿದರು, ಹೆಂಡತಿಯನ್ನು ಪ್ರೀತಿ ತುಂಬಿದ ಕಣ್ಣುಗಳಿಂದ ನೋಡುತ್ತಾ, ಅದಕ್ಕೆ ದೊಡ್ಡ ಕಾರಣವೇನೂ ಇಲ್ಲ. ನೀನು ಊಟಕ್ಕೆ ಬಡಿಸುವಾಗ ಅನ್ನದ ಅಗುಳುಗಳನ್ನು ಕೆಳಕ್ಕೆ ಚೆಲ್ಲಿದರೆ ಆಗ ಸೂಜಿಯನ್ನು ಬಳಸಿ ಕೆಳಗೆ ಬಿದ್ದ ಅನ್ನದ ಅಗುಳನ್ನು ಮೇಲಕ್ಕೆತ್ತಿ ಅವನ್ನು ಪಾತ್ರೆಯಲ್ಲಿರುವ ನೀರಿನಲ್ಲಿ ಅದ್ದಿ ಶುಚಿಗೊಳಿಸಿ ಊಟದೊಂದಿಗೆ ಸೇವಿಸಬೇಕೆಂಬ ಕಾರಣದಿಂದ ಅವನ್ನು ಇಡಲು ಹೇಳುತ್ತಿದ್ದೆ. ಆದರೆ ನೀನು ಎಂತಹ ಅಚ್ಚುಕಟ್ಟಿನ ಮಡದಿಯಾಗಿದ್ದೆ ಎಂದರೆ ಒಂದು ದಿನವೂ ಒಂದು ಅಗುಳನ್ನು ಕೆಳಕ್ಕೆ ಚೆಲ್ಲಲಿಲ್ಲ. ಹಾಗಾಗಿ ನನಗೆ ಸೂಜಿಯನ್ನು ಬಳಸುವ ಅನಿವಾರ್ಯತೆ ಬರಲೇ ಇಲ್ಲ ಎಂದರು. ಈ ಘಟನೆಯನ್ನು ಕೇಳಿದರೆ ಇಚ್ಛೆಯನ್ನು ಅರಿತು ನಡೆವ ಸತಿ ಇದ್ದರೆ ಸ್ವರ್ಗಕ್ಕೆ ಕಿಚ್ಚು ಹಚ್ಚಬೇಕೆಂಬ ಸರ್ವಜ್ಞ ಕವಿಯ ಮಾತುಗಳು ನೆನಪಾಗುತ್ತದೆ ಅಲ್ಲವೇ? ಹಾಗೆಯೇ ನಮ್ಮ ಹಿರಿಯರು ಅನ್ನವನ್ನು ದೇವರೆಂದು ಗೌರವಿಸುತ್ತಿದ್ದುದು, ಒಂದು ಅಗುಳನ್ನು ಅಪವ್ಯಯ ಮಾಡುವುದು ಸರಿಯಲ್ಲವೆಂದು ಭಾವಿಸುತ್ತಿದ್ದುದು ನೆನಪಾಗುತ್ತದೆ. ತಿರುವಳ್ಳವರ್ಗೆ ಬದುಕಿನಲ್ಲಿ ಸಂಸಾರಿಯಾಗಿದ್ದರೂ ವೇದಾಂತಿಯಂತೆ ಬದುಕಲು ಸಾಧ್ಯವಾದದ್ದು, ಉನ್ನತ ಸಾಧನೆ ಮಾಡಲು ಸಾಧ್ಯವಾದದ್ದು ಅಂತಹ ಸತಿ ಇದ್ದುದರಿಂದಲೇ ಇರಬೇಕಲ್ಲವೇ? ಆದರೆ ತಿರುವಳ್ಳವರ್ ಜಗತ್ಪ್ರಸಿದ್ಧಿಯಾದರು. ಅವರ ಪತ್ನಿ ವಾಸುಕಿ ಅಜ್ಞಾತರಾಗಿಯೇ ಉಳಿದು ಹೋದರು. ಆದರೆ ಆಕೆಯೂ ತಿರುವಳ್ಳವರ್ ಅವರಷ್ಟೇ ವಂದನಾರ್ಹರಲ್ಲವೇ? ಸ್ನೇಹಿತರೆ, ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.